ನಮಸ್ಕಾರ ಸ್ನೇಹಿತರೆ, welcome to my YouTube channel. ಸ್ನೇಹಿತರೆ, ನನ್ನ ಚಾನಲ್ ಬಂದ್ಬಿಟ್ಟು chaigai showman. ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೇರೆ ಶೇರ್ ಮಾಡಿ. ಸ್ನೇಹಿತರೆ, ಏನು ನಾನು ಸಾವಿರಾರು ಜನ ತೋರಿಸ್ತಾ ಇದ್ದೀನಲ್ಲ, ಇವರು ಬಂದ್ಬಿಟ್ಟು ಹರಿಹರದ ಜನ ಅಲ್ಲ, ಇವರು ಬಂದ್ಬಿಟ್ಟು ಸುತ್ತಮುತ್ತ ರಾಜ್ಯದಿಂದ ಬಂದಿರೋಂಥ ಜನ, ಸುತ್ತಮುತ್ತ ಡಿಸ್ಟಿಕ್ಕು. ಓಕೆ, ಇವತ್ತಿನ ದಿನ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ಇವತ್ತು ಸೆಪ್ಟೆಂಬರ್ ಏಟು ನಮ್ಮ ಮರಿಯ ದೇವರ ಜನ್ಮದಿನ. ಓಕೆ, ಆದ್ದರಿಂದ ವರ್ಷದಲ್ಲಿ ಸೆಪ್ಟೆಂಬರ್ ಏಟು ಇವರು ಆಚರಣೆ ಮಾಡ್ತಾರೆ. ಮಧ್ಯಾಹ್ನ ತೇರಿರುತ್ತೆ, ಲಕ್ಷಾಂತರ ಜನ ಬಂದ್ಬಿಟ್ಟು ಇಲ್ಲಿ ಬಂದು ಪುಣ್ಯಕ್ಷೇತ್ರದಲ್ಲಿ ಸ್ನಾನ ಮಾಡಿಕೊಂಡು ನೋಡಿ, ಈ ನದಿ ಎಲ್ಲರಿಗೂ ಯಾರಿಗಾದರೂ ನೀರು ಒಬ್ಬರಿಗೆ ಉಪಯೋಗ ಆಗೇ ಆಗುತ್ತೆ, ಆಗಿಲ್ಲ ನಂಗಿಲ್ಲ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿ ಮೂರು ಹಬ್ಬಗಳು ನಮ್ಮ ಹರಿಹರದಲ್ಲಿ ಕಂಡು ಬರ್ತವೆ. ಒಂದು ಮರಿಯ ಜಾತ್ರೆ ಬರುತ್ತೆ, ಮರಿಯ ಜನ್ಮದಿನ, ಆಮೇಲೆ ಇನ್ನೊಂದು ಮಿಲಾದ್ ಹಬ್ಬ, ಈದ್ ಮಿಲಾದ್ ಹಬ್ಬ, ಅವ್ರದ್ದು ಮೊಹಮ್ಮದ್ ಪೈಗಂಬರ್ ಅವರ ಅವ್ರದ್ದು ಜನ್ಮದಿನ ಆಚರಣೆ ಮಾಡ್ತಾರೆ. ಆಮೇಲೆ ಇನ್ನೊಂದು ಬಂದ್ಬಿಟ್ಟು ನಮ್ಮ ಗಣೇಶ, ಓಕೆ, ನಮ್ಮ ಶಿವನ ಓಕೆ ಮಗ ಆಗಿರುವಂಥ ಮಗನೇ ಆಗಿರುವಂಥ ನಮ್ಮ ಗಣೇಶ ಚತುರ್ಥಿನೂ ಹಬ್ಬ ನಡೆಯುತ್ತೆ. ವಿಶೇಷ ಇಲ್ಲಿ ಮೂರು ಜನ ಸೇರಿ ಭಾಳ ಈ ಜಾತ್ರೆ ನೋಡೋದಕ್ಕೆ ಒಂದು ಇತಿಹಾಸನೇ ಸೃಷ್ಟಿ ಮಾಡುತ್ತೆ. ವರ್ಷ ವರ್ಷ ಜಾತ್ರೆ ಏನಾಗಿದೆ ಅಂತ ಹೇಳಿದ್ರೆ, ವರ್ಷ ವರ್ಷ ದೇವರು ಅವ್ರನ್ನ ಅವ್ರಿಗೆ ಒಳ್ಳೇದಾದರೆ ಮಾತ್ರ ಬರ್ತಾರೆ. ಇದರಿಂದ ಭಾಳ ಜನ ಅವರ ಏನು ಕೋರಿಕೆ ಮಾಡ್ಕೊಂಡಿರ್ತಾರೆ, ಅದರಿಂದ ಇವ್ರು ಬಂದು ಇಲ್ಲಿ ಕೋರಿಕೆ ತೀರಿಸೋದು. ಇಲ್ಲಿ ಹೊಳೆಯಲ್ಲಿ ಸ್ನಾನ ಮಾಡಿಬಿಟ್ಟು ಇಲ್ಲಿಂದ ದೀರ್ಘ ನಮಸ್ಕಾರ ಹಾಕ್ಕೊಂಡು ಆ ದೇವಸ್ಥಾನ, ಹಳೆ ಚರ್ಚು, ಓಕೆ, ಹೊಸ ಚರ್ಚು, ಓಕೆ, ಎರಡು ಇದ್ದಾವೆ. ಅಲ್ಲಿವರೆಗೂ ಅವ್ರು ಏನು ಅಂದ್ಕೊಂಡಿರ್ತಾರೆ ಅಲ್ಲಿವರೆಗೂ ದೀರ್ಘ ನಮಸ್ಕಾರವಾಗಿ ಸಾಕ್ತಾರೆ. ಭಾಳ ವಿಶೇಷವಾದ ದಿನ ಅಂತ ಹೇಳ್ಬೋದು. ಮುಂದಿನ ವಿಡಿಯೋಕ್ಕಾಗಿ ನೋಡಿ, ಇಲ್ಲಿ ಮುಂದೆ ಸ್ಥಳೀಯರಿದ್ದಾರೆ. ಇವ್ರದ್ದೊಂದು ಎಲ್ಲಿಂದ ಬಂದಿದ್ದಾರೆ, ಏನು ಇದ್ರ ಬಗ್ಗೆ ಮಾಹಿತಿ ಅವ್ರ ಹತ್ರ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಓಕೆ, ಲಕ್ಷಾಂತರ ಜನ ಓಕೆ ಇದೇ ಬರೇ ನಮ್ಮ ಹರಿಹರ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು, ಬೇರೆ ಕಡೆಯಿಂದ ಬರೋದಿಲ್ಲ. ಇಲ್ಲಿ ಇವತ್ತಿನ ವಿಶೇಷ ಏನಂದರೆ, ಇವತ್ತು ಸೆಪ್ಟೆಂಬರ್ ಏಟು ಮರಿಯ ದೇವರ ಜನ್ಮದಿನ. ಓಕೆ, ಇದು ಹೇಗೆ ಜನ್ಮ ಆಯಿತು, ಓಕೆ, ಇಲ್ಲಿ ಒಬ್ಬರು ಸ್ಥಳೀಯರಿದ್ದಾರೆ, ಇದ್ರ ಬಗ್ಗೆ ಸ್ವಲ್ಪ ಇತಿಹಾಸನ ನಾವು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ಬಲ್ವೇಂದ್ರ.
ಸರ್, ನಿಮ್ಮ ಹೆಸರು,
ನಾವು ರಾಯಚೂರು ಡಿಸ್ಟಿಕ್ಕು ಮುದ್ಗಲ್ಲಿಂದ ಬಂದಿರೋದು.
ಎಲ್ಲಿಂದ ಬಂದಿರಾ ಸರ್? ವರ್ಷ ದಿನ ವರ್ಷ ಪ್ರತಿ ವರ್ಷ ಬರ್ತೀರಾ ಸರ್?
ಪ್ರತಿ ವರ್ಷ ಬರ್ತೀವಿ.
ಇದರ ವಿಶೇಷ, ನೀವು ಇಲ್ಲಿ ಬರೋದಕ್ಕೆ ಏನು ಕಾರಣ, ಈ ತಾಯಿಯ ವಿಶೇಷ ಏನು, ಓಕೆ, ಇದ್ರ ಬಗ್ಗೆ ಏನಾದರೂ ಮಾಹಿತಿ ಹೇಳ್ತೀರಾ?
ತಾಯಿ ತಾಯಿ ಅನ್ನೋದು ನಮಗೆ ತುಂಬ ಆತ್ಮೀಯ ಮತ್ತು ನಮಗೆ ಪ್ರೀತಿ ಬಾಂಧವ್ಯ ತುಂಬಿದೆ, ಒಂದು ಸೆ ಏನು ಸೆಂಟಿಮೆಂಟು ಇದಾಗೆ. ಸೊ ಈ ಈ ವರ್ಷ ನನ್ನ ಜೀವನದಲ್ಲಿ ಸ್ಪೆಷಲಾಗಿ ಅಂದರೆ ತಾಯಿ ತುಂಬಾ ಇಂಪಾರ್ಟೆಂಟು. ಈ ಹರಿಹರಕ್ಕೆ ಬರೋದ್ರಿಂದ ನಾನು ಬೇಡ್ಕೊಂಡಿರೋದು ಒಂದೇ ವರ್ಷದಲ್ಲಿ ನಾನು ಒಂದು ಚೇಂಜಸ್ ಕಂಡೆ. ನಾನು ಆ ಮುಂಚೆ ಇರಬೇಕಾದ್ರೆ ನಾನು ಸ್ವಲ್ಪ ಕೋಪಿಷ್ಟ ಇದಾಗಿದ್ದೆ. ಇವಾಗ ನನ್ನ ತಾಯಿ ವಿಷಯ ತಾಯಿ ಬಂದು ಬೇಡ್ಕೊಂಡ್ಮೇಲೆ ನನಗೆ ಒಂದು ಒಳ್ಳೆ ಒಳ್ಳೆಯದಾಗಿದೆ. ಸೊ ತಾಯಿ ಹೇಗೆ ಉದ್ಭವ ಅಂದರೆ, ಸೊ ಬ್ರಾಹ್ಮಣ ಮನೆಯಲ್ಲಿ ಮನೆಯಲ್ಲಿ ಅವ್ರು ಹುಟ್ಟುತ್ತಾರೆ. ಹುಟ್ಟೋಕ್ಕಿಂತ ಮುಂಚೆ ಸಾರಿ ಇದರಲ್ಲಿ ತುಂಗಭದ್ರಾ ಹೊಳೆಯಲ್ಲಿ ಅವರು ಉದ್ಭವ ಆಗ್ತಾರೆ. ಹೇಗೆ ಉದ್ಭವ ಆಗ್ತಾರೆ ಅಂದರೆ, ಬ್ರಾಹ್ಮಣ ಸ್ನಾನ ಮಾಡುವ ಟೈಮಲ್ಲಿ ಅವರಿಗೆ ಸಿಕ್ಕಂಥ ತಾಯಿ ಸುಳಿಯಲ್ಲಿ ಅವರು ಹೋಗ್ಬೇಕಾದ್ರೆ ಅವರಿಗೆ ಗೊತ್ತಿಲ್ಲರೋ ಥರ ಆಗ ತಾಯಿ ಬಂದು ಕಾಪಾಡ್ತಾರೆ.
ಸುಳೆಯಲ್ಲಿ ಅವ್ರು ಸಿಲ್ಕೊಳ್ತಾರೆ. ಆವಾಗ ತಾಯಿ ಬಂದು ಹಾಂ ಹಾಂ.
ಸಿಲ್ಕೊಂಡಾಗ ತಾಯಿ ಬಂದು ಕೇಶಿ ತಾಯಿ ಮೂರ್ತಿ ಅವ್ರನ್ನ ಕಾಪಾ ಕಾಪಾಡಿ ದಡಿ ದಡ ಕರ್ಕೊಂಬರುತ್ತೆ. ಅವಾಗೇ ಅವ್ರಿಗೆ ಎಚ್ಚರಿಕೆ ಆಗುತ್ತೆ, ನಾನು ಯಾವ ಥರ ಆಯಿತು ಏನಾಯಿತು, ಅವರು ನಾನು ಇಲ್ಲ ಏನೋ ಅಂತ ಅವರು ಫೀಲಲ್ಲಿ ಇರ್ಬೇಕಾದ್ರೆ ತಾಯಿ ಕಾಪಾಡಿದಾಗ ಸೊ ಅವರು ಏನಾಯ್ತು ಗೊಂಬೆ ಅಂತಂದು ಒಂದು ನೆಗ್ಲಿಜೆನ್ಸಿ ಅಂತ ಮಕ್ಕಳ ಕೈಯಲ್ಲಿ ಕೊಡ್ತಾರೆ. ಮಕ್ಕಳು ಅದನ್ನ ಆಟ ಆಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ತಾಯಿಗೆ ಒಂಥರ ಬೇಜಾರಾಗಿ ಸೊ ಅವರು ಮನೆಯಲ್ಲಿ ಎಲ್ಲರಿಗೂ ಸುಸ್ ಆರಾಮಿಲ್ಲ ಥರ ಆಗುತ್ತೆ. ಆದಾಗ ಅವರಿಗೆ ಯಾವ ಥರ ಆಗುತ್ತೆ ಅಂದರೆ, ಸೊ ಮತ್ತೆ ಅವರು ಈ ಥರ ಆಯ್ತಲ್ಲ ಹೇಗೆ ನಾನು ದಿನ ಪ್ರೇಯರ್ ಮಾಡ್ತೀನಿ, ಪೂಜೆ ಮಾಡ್ತೀನಿ ದೇವ್ರಿಗೆ ಅಂತ ಬೇಡ್ಕೊಂಡು ಮತ್ತೆ ನೈಟ್ ಮಲ್ಕೊಂಡಾಗ ಸೊ ಆವಾಗ ಬ್ರಾಹ್ಮಣಿಗೆ ಕನಸಲ್ಲಿ ತಾಯಿ ಮರಿಯಮ್ಮನವರು ಅರ್ಧ ಚಂದ್ರ ಇರುತ್ತೆ ಕೆಳಗಡೆ, ಅದು ಕನಸು ಬೀಳುತ್ತೆ. ನಾನು ತಾ ನಾನು ನಾನು ಮರಿಯ ಬೆಸಲಿಕ ಅಂತ ಹೇಳಿ, ಸೊ ನಾನು ಹರಿಹರದಲ್ಲೇ ನೆ ನೆಲೆಸುವೆನು, ನನಗಾಗಿ ಒಂದು ಗುಡಿ ಕಟ್ಟಿ ಅಂತಂದು ಹೇಳ್ತಾರೆ. ಆವಾಗ ಬಾ ಬ್ರಾಹ್ಮಣವರು ಬಂದು ಕೇಶಿ ತುಂಗಭದ್ರ ಹೊಳೆಯಲ್ಲಿ ಅವರು ಒಂದು ಗೋಪುರವನ್ನು ಕಟ್ತಾರೆ. ಕಟ್ಟಿ ಆವಾಗ ನಾಲ್ಕು ಜ ಇದು ತುಂಬ ಜನಕ್ಕೆ ಪ್ರಸಾರ ಆಗುತ್ತೆ. ಯಾವ ಥರ ಏನಂತ ನಾಲ್ಕು ಜನಕ್ಕೆ ಅವರು ಬ್ರಾಹ್ಮಣವರು ಪೂಜೆ ಮಾಡ್ತಾರೆ. ಸೊ ಹಳೆ ಗುಡಿಯಲ್ಲಿ ಇವಾಗ ಹಳೆ ಗುಡಿಯಲ್ಲಿ ಮುಂಚೆ ಇತ್ತು. ಸೊ ಅವ್ರದ್ದೇ ಬ್ರಾಹ್ಮಣವ್ರದ್ದು ಮನೆ. ಸೊ ಅದನ್ನೇ ಗುಡಿಯಾಗಿ ಕಟ್ಟಿದ್ದಾರೆ ಚರ್ಚಾಗಿ. ಸೊ ಇವತ್ತು ಬಂದ್ಬಿಟ್ಟು ಸೆಪ್ಟೆಂಬರ್ ಎಂಟು ಪ್ರತಿ ವರ್ಷ ನಮಗೆ ಒಂದು ಸಂತೋಷದ ದಿನ. ತಾಯಿಯ ಬರ್ತಡೇ ಅಂದರೆ ನಮ್ಮ ಮನೆಯ ತಾಯಿಯ ಬರ್ತಡೇ ಅನ್ನೋ ಒಂದು ಫೀಲಲ್ಲಿ ನಮ್ಮ ವಿಶ್ವಾಸಪೂರಿತವಾಗಿ ಬ ಬಂದು ಕೇಸಿ ತಾಯಿ ಹತ್ರ ಏನು ಬೇಡ್ಕೊಂಡ್ರು ಸಹಿತ ನಮಗೆ ನೆಕ್ಸ್ಟ್ ಇಯರ್ ಬರೋದೊಳಗೆ ಅದು ನಮಗೆ ಅದು ಕರುಣಿಸಿರುತ್ತಾರೆ ತಾಯಿ. Thank you ವೀಕ್ಷಕರೇ. ಈ ನನ್ನ ವಾಗ ಹೇಳಿದಂಥ ವಿಷಯಗಳು ಕೆಲವೊಂದಿಷ್ಟು ತಪ್ಪಿದ್ದರೂ ನೀವು ಸ್ವಲ್ಪ ತಿಳಿಯಪಡಿಸಿ. ಹಾಗೂ ಎಲ್ಲರಿಗೂ ತಾಯಿ ಹಬ್ಬದ ಶುಭಾಶಯಗಳು, ಹರಿಹರ ಮಾತೆಯ ಹಬ್ಬದ ಶುಭಾಶಯಗಳು. Happy feast.